ಬೆಳಗಾವಿ ಜಿಲ್ಲೆಯ ಶಹಾಬಂದರ ಗ್ರಾಮದಲ್ಲಿ ಯುವಕನ ಬರ್ಬರ ಹತ್ಯೆ ಪ್ರಕರಣ. ಬಿಮ್ಸ್ ಆಸ್ಪತ್ರೆ ಶವಾಗಾರಕ್ಕೆ ಆಗಮಿಸಿದ ಮೃತ ಯುವಕನ ಕುಟುಂಬಸ್ಥರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಾಬಂದರ ಗ್ರಾಮ. ಕೊಲೆಯಾದ ಮಹಂತೇಶ್ ಮತ್ತು ಆರೋಪಿ ಬಸವರಾಜ್ ಬುಕ್ಕನಟ್ಟಿ ಪತ್ನಿ ನಡುವೆ ಅನೈತಿಕ ಸಂಬಂಧ ಇತ್ತು. ಒಂದು ವರ್ಷದ ಇಲ್ಲಿ ಇದೇ ವಿಚಾರಕ್ಕೆ ಎಫ್ಐಆರ್ ಆಗಿ ಬಳಿಕ ಮುಖಂಡರ ಸಮ್ಮುಖದಲ್ಲಿ ರಾಜಿ ಸಂಧಾನ ಆಗಿತ್ತು. ಆತನನ್ನ ಹಿಂಬಾಲಿಸಿಕೊಂಡು ಓರ್ವ ಯುವಕ ಹೋಗಿದ್ದಾನೆ. ಮಹಂತೇಶ್ ಖಾಸಗಿ ಕಾಲೇಜಿನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದ. ಆತ ಬಸ್ ಇಳಿದು ಮನೆಯತ್ತ ನಡೆದುಕೊಂಡು ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿದೆ. ಆತ ಬರುವಿಕೆಗಾಗಿ ಪೊದೆಯಲ್ಲಿ ಅಡಗಿ ಕುಳಿತು ಬಳಿಕ ಅಟ್ಯಾಕ್ ಮಾಡಲಾಗಿದೆ. ಇದೇ ಸೇಡಿಟ್ಟುಕೊಂಡು ನಿನ್ನೆ ಪ್ಲಾನ್ ಮಾಡಿ ಬಸವರಾಜ ಕೊಲೆ ಮಾಡಿದ್ದಾನೆ. ಮೂರ್ನಾಲ್ಕು ಜನರಿಂದ ಪ್ಲಾನ್ ಮಾಡಿ ಮಹಂತೇಶ್ ಹತ್ಯೆ ನಡೆದಿದೆ. ಬಳಿಕ ಬಸವರಾಜ್ಗೆ ಮಾಹಿತಿ ಕೊಟ್ಟು ಅಟ್ಯಾಕ್ ಮಾಡಿ ಹತ್ಯೆ ಮಾಡಲಾಗಿದೆ. ತಪ್ಪು ಮಾಡಿ ಬಳಿಕ ತಿದ್ದಿಕೊಂಡು ತನ್ನಷ್ಟಕ್ಕೆ ತಾನು ಉಳಿದಿದ್ದ. ವರ್ಷದ ಹಿಂದಿನ ಸೇಡಿಟ್ಟುಕೊಂಡು ಸದ್ಯ ಕೊಲೆ ಮಾಡಿದ್ದಾರೆಂದು ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Mahantesh Aihole, News 81 Kannada, Belagavi.